ಕರ್ನಾಟಕ ಯುವಜನ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಟಿ ಸಿ ಶ್ರೀನಿವಾಸರವರ ಆದೇಶದಂತೆ ಹಾಗೂ ಜಿಲ್ಲಾ ಗೌರವಾಧ್ಯಕ್ಷರಾದ ಕೆ ವಿ ಮಂಜುನಾಥ್ರವರ ಮಾರ್ಗದರ್ಶನದಲ್ಲಿ ಇವತ್ತು ಏನು ಕೇರ್ಪೇಟೆ ಭಾಗದಲ್ಲಿ ಶಾಲಾ ಆವರಣದಲ್ಲಿ ಶಾಲಾ ರಸ್ತೆ ಮಧ್ಯದಲ್ಲಿ ಏನು ಅಪ್ರಾಪ್ತ ವಯಸ್ಕರು ಹದಿನೆಂಟು ವರ್ಷ ಕೆಳಗಡೆ ಇರುವ ವಯಸ್ಕರು ಮಕ್ಕಳುಗಳು ಏನು ದ್ವಿಚಕ್ರ ವಾಹನಗಳನ್ನು ಬೇಕಾಗಿಟ್ಟು ಓಡಾಡಿಸ್ತಾರೆ ಮತ್ತು ಶಾಲಾ ಕಾಲೇಜು ಬಿಟ್ಟ ಟೈಮಲ್ಲಿ ವೇದಿಕೆ ಮಾಡೋದು ಎಲ್ಲಾ ಮಾಡುತ್ತಾ ಆದರೆ ದೈವಿಕ ಸಂಬಂಧಪಟ್ಟ ಅಧಿಕಾರಿಗಳು ಪೊಲೀಸ್ ಇಲಾಖೆಯವರು ಕಡಿವಣ ಹಾಕಿದವರಿಗೆ ಏಕೆಂದರೆ ಮೊಂದು ದಿವಸದಲ್ಲಿ ಇವರು ವೇಲಿಂಗ್ ಮಾಡ್ಕೊಂಡು ಹೋಗಬೇಕು ಸ್ಟ್ಯಾಂಪ್ ಹಾಕದ ಅಂತ ತೊಂದರೆ ಅನುಭವಿಸುತ್ತಂತಾಯಿತು ಹಾಗಾಗಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ನಾವು ಸನ್ನಾಣಿ ಯೋಜನೆ ವೇದಿಕೆಯ ರಾಜು ಪ್ರತಕ್ಷ ಅವರು ಪ್ರಾಪರಿಂದ ಪ್ರಾರ್ಥನೆ ಮಾಡ್ತಾರೆ ಎಲ್ಲರಿಗೂ ನಮಸ್ಕಾರ ಕರ್ನಾಟಕ ಯೋಜನೆ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾದಂತ ಶ್ರೀನಿವಾಸರವರು ಆದೇಶದಂತೆ ಹಾಗೂ ಮಂಡ್ಯ ಜಿಲ್ಲೆ ಗೌರವಾಧ್ಯಕ್ಷರಾದಂಥ ಕೆ ಬಿ ಸಿ ಮಂಜುತ್ನಾಥರಾವರ ಮಾರ್ಗದರ್ಶನದಲ್ಲಿ ನಮ್ಮ ಮಂಡ್ಯ ಜಿಲ್ಲೆ ಕೇರ್ಪೇಡ ತಾಲೂಕಿನ ಸಿಟಿ ಒಳಗೆ ಏನಂದರೆ ಬಿ ಜಿ ಎಸ್ ಶಾಲೆ ಇರ್ಬೋದು ಶತಮಾನ ಶಾಲೆ ಇರ್ಬೋದು ಹಾಗೂ ಗ್ರಾಮ ಭಾರತಿ ಇರ್ಬೋದು ಹಾಗೂ ಪದವಿ ಪೂರ್ವ ಕಾಲೇಜ್ ಇರ್ಬೋದು ಎಲ್ಲ ಶಾಲೆಗಳು ಪ್ರಾರಂಭವಾಗುವಾಗ ಮತ್ತು ಶಾಲೆ ಬಿಟ್ಟ ನಂತರ ಪೋಷಕರು ಇರ್ಬೋದು ಹಾಗೂ ಮಕ್ಕಳು ಇರ್ಬೋದು ಮನೆಗೆ ಹೋಗಬೇಕಾದ್ರೆ ತುಂಬ ಹಿಂಸೆ ಆಗ್ತದೆ ಹೇಗೆ ಅಂದರೆ ಬೆಂಗಳೂರು ಸಿಟಿ ಮೈಸೂರು ಸಿಟಿಯಲ್ಲಿ ಹೆಂಗೆ ಕಲಸಿ ಪಳೆಯಲೆಲ್ಲ ಮಾರ್ಕೆಟಲ್ಲಿ ತುಂಬಾ ಜಾಮ್ ಆಗ್ತದೆ ಆತರ ಒಂದೇ ಸಲ ಜಾಮ್ ಆಗುತ್ತಿರ್ತದೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು ಹಾಗೂ ಆ ಸಾರ್ವಜನಿಕರಿಗೆ ಹಾಗೂ ಮಕ್ಕಳನ್ನ ಕರ್ಕೊಂಡೋಗಿ ಕೃಷ್ಣ ರಾಜಪೇಟೆ ವರದಿ ಪಟ್ಟಣದ ಮಾಧ್ಯಮ ಸ್ಟುಡಿಯೋದಲ್ಲಿ ಕರುನಾಡು ಯುವಜನ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಟಿಸಿ ಸರ್ವರ ಆದೇಶದಂತೆ ಮಂಡ್ಯ ಜಿಲ್ಲಾ ಗೌರವಾಧ್ಯಕ್ಷರಾದ ಕೆಬಿಸಿ ಮಂಜುನಾಥ್ರವರ ಮಾರ್ಗದರ್ಶನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಲಾಯಿತು ಪಟ್ಟಣದಲ್ಲಿ ಶಾಲಾ ಅವಧಿಯ ಸಂದರ್ಭದಲ್ಲಿ ಅಪ್ರಾಪ್ತ ವಯಸ್ಸಿನ ಮಕ್ಕಳು ದ್ವಿಚಕ್ರ ವಾಹನವನ್ನು ಇತಿಮಿತಿ ಇಲ್ಲದೆ ರಸ್ತೆಯಲ್ಲಿ ಓಡಾಡಿಸುತ್ತಿದ್ದು ಅಪಘಾತಗಳು ಸಂಭವಿಸಿದಾಗ ಪೋಷಕರು ಗೋಳಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಲ್ಲದೆ ಶಾಲೆಯ ಸಮಯದಲ್ಲಿ ಪಟ್ಟಣದ ಗ್ರಾಮ ಭಾರತಿ ಬಿಜಿಎಸ್ ಶಾಲೆ ಕೆಪಿಎಸ್ ಶಾಲೆ ಪದವಿ ಪೂರ್ವ ಕಾಲೇಜಿನ ರಸ್ತೆಯಲ್ಲಿ ವಿದ್ಯಾರ್ಥಿಗಳು ರಸ್ತೆ ದಾಟಲು ಪರದಾಡುತ್ತಿದ್ದಾರೆ ಈ ಸಮಯದಲ್ಲಿ ಶಾಲಾ ವಾಹನಗಳು ದ್ವಿಚಕ್ರ ವಾಹನಗಳು ರಸ್ತೆಗೆ ಇಳಿಯುವುದರಿಂದ ಶಾಲಾ ಮಕ್ಕಳು ಸುರಕ್ಷಿತವಾಗಿ ರಸ್ತೆ ದಾಟಲು ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಸಹಕರಿಸಿ ಹಾಗೂ ಸಾರ್ವಜನಿಕ ಹಿತದೃಷ್ಟಿಯಿಂದ ಸೂಕ್ತ ವ್ಯವಸ್ಥೆ ಕಲ್ಪಿಸಿ ಶಾಲೆಯ ಮುಂಭಾಗ ರಸ್ತೆಗಳಿಗೆ ಉಪ್ಪುಗಳನ್ನು ಅಳವಡಿಸುವಂತೆ ಸಂಬಂಧಪಟ್ಟ ಇಲಾಖೆಯವರು ಗಮನ ಹರಿಸುವಂತೆ ಕರನಾಡು ಯುವಜನ ವೇದಿಕೆಯ ರಾಜ್ಯ ಉಪಾಧ್ಯಕ್ಷರಾದ ಲೋಕೇಶ್ ವಿ ಜಿಲ್ಲಾಧ್ಯಕ್ಷರಾದ ಎಸ್ ರವಿ ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷರಾದ ಎನ್ ಕೆ ಸಾಯಿ ಕುಮಾರ್ ಮಾಧ್ಯಮಗಳ ಮೂಲಕ ಮನವಿ ಮಾಡಿದರು ರಾಜ್ಯ ಉಪಾಧ್ಯಕ್ಷ ಸ್ಕೂಲ್ಗಳಾಗ್ಬೋದು ಕಾಲೇಜುಗಳಾಗ್ಬೋದು ಮಕ್ಕಳಿಗೆ ತುಂಬ ತೊಂದರೆಗಳಾಗ್ತಾ ಇದೆ ವೆಹಿಕಲ್ಗಳಾಗ ಮನೆಗೆ ಹೋಗ್ಲೂ ಅಷ್ಟೇ ಮನೆಯಿಂದ ಬರವಾಗಲಾದಷ್ಟೇ ರಸ್ತೆಯಲ್ಲಿ ತುಂಬ ತೊಂದರೆಗಳಾಗ್ತಾ ಇದೆ ಹಾಗಾಗಿ ಆ ಶಾಲೆಗಳ ಪಕ್ಕದಲ್ಲಿ ಅಕ್ಕಪಕ್ಕದ ಮೂಕೆಯ ರಸ್ತೆಗಳಲ್ಲಿ ಅಂಶಗಳನ್ನು ಅಂದರೆ ಉಬ್ಬುಗಳನ್ನು ಹಾಕಬೇಕು ಅಂತ ನಮ್ಮ ಕಲ್ನಾಡಿ ಯುವ ಜನ ವೇದಿಕೆಯ ವತಿಯಿಂದ ನಾವು ನಿಮ್ಮ ಮನವಿ ಮಾಡ್ತಾ ಅದೇ ರೀತಿ ಸಂಬಂಧಪಟ್ಟ ಅಧಿಕಾರಿಗಳು ಆ ಸಮಯದಲ್ಲಿ ಪೊಲೀಸ್ ಇಲಾಖೆಯವರನ್ನಾಗಬೋದು ಮತ್ತು ಅಲ್ಲಿ ನೇಮಿಸಿ ಆ ಸಮಯದ ಒಂದು ಪಾಲ ಪೋಷಕರಿಗೆ ಮತ್ತು ಮಕ್ಕಳಿಗೆ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂದ್ಬಿಟ್ಟು ಸಾಯಿಕುಮಾರ್ ಕುಮಾರ್ ಕೆ ಮಂಡ್ಯ ಜಿಲ್ಲಾ ಪ್ರಚಾರ ಸಮಿತಿಯಲ್ಲಿ ಮಾಡಬೇಕು